ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಪ್ರತಿಯೊಬ್ಬ ದಂಪತಿಗಳಿಗೆ ತನ್ನ ವಂಶವನ್ನ ಬೆಳಗಲು ಗಂಡು ಮಗು ಬೇಕು ಎನ್ನುವ ಹಂಬಲ ಇದ್ದೇ ಇರುತ್ತೆ. ಪ್ರಕೃತಿ ನಿಯಮವೋ ಅಥವಾ ವಂಶ ಪರಂಪರೆಯಿಂದ ಬಂದ ಬೆಳವಣಿಗೆಯೋ ಒಂದೊಮ್ಮೆ ಗಂಡು ಸಂತಾನವಾಗುವುದಿಲ್ಲ. ಇದರಿಂದಾಗಿ ವಂಶೋದ್ಧಾರಕನಿಗಾಗಿ ದಂಪತಿಗಳು ದೇವರ ಮೊರೆ ಹೋಗುತ್ತಾರೆ. ಹಿರೇಹಳ್ಳಿ ಗ್ರಾಮದ ಕಾಟಯ್ಯ ಅನಸೂಯಮ್ಮ ಎಂಬ ದಂಪತಿಗಳಿಗೆ ಇಬ್ಬರು ಹೆಣ್ಣು ಮಕ್ಕಳು ಆಗಿದ್ರು. ಆದರೆ ಅವರು ಗಂಡು ಸಂತಾನಕ್ಕಾಗಿ ತಮ್ಮ ಕುಲ ದೈವವಾದ ಗಜ್ಜುಗಾನಹಳ್ಳಿ ಗ್ರಾಮದಲ್ಲಿರುವ ಬುಡಕಟ್ಟು ಸಂಸ್ಕೃತಿಯ ಆರಾಧ್ಯ ದೈವ ನಲ್ಲಜರು ಓಬಳೇಶ್ವರ ಸ್ವಾಮಿಗೆ ಗಂಡು ಸಂತಾನಕ್ಕಾಗಿ ಹರಕೆ ಹೊತ್ತಿದ್ದಾರೆ. ದೇವರ ಹರಕೆ ಹೊತ್ತು ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಇದ್ರು. ಇವರ ಹರಕೆಯಂತೆ ಆರೋಗ್ಯವಾಗಿ ಗಂಡು ಮಗು ಜನಿಸಿದ್ದು, ತಮ್ಮ ಬೇಡಿಕೆಯನ್ನ ಈಡೇರಿಸಿದ ದೇವರಿಗೆ ದಂಪತಿಗಳು ತುಲಭಾರ ಅರ್ಪಿಸಿ ತಮ್ಮ ಭಕ್ತಿಯನ್ನ ಸಮರ್ಪಿಸಿದ್ದಾರೆ. ಈ ಕುರಿತಂತೆ ಗ್ರಾಮಸ್ಥರಾದ ಓ ದಾಸಯ್ಯ ಮಾತನಾಡಿದರು. ಈ ಸಂದರ್ಭದಲ್ಲಿ ಪೂಜಾರಿ ಹೇಮಣ್ಣ, ದಾಸಯ್ಯ, ಯಜಮಾನ್ ತಿಪ್ಪೇಸ್ವಾಮಿ ಮಲ್ಲೂರಳ್ಳಿ, ಕಿಲಾರಿ ಯಜಮಾನ ನಲಜರವಯ್ಯ, ಓಬಯ್ಯ, ತಿಪ್ಪೇಸ್ವಾಮಿ ಸೇರಿದಂತೆ ಮಹಿಳೆಯರು, ಮಕ್ಕಳು, ಗ್ರಾಮಸ್ಥರು ಹಾಜರಿದ್ದರು.
ನನ್ನ ಹೆಸರು ದಾಸಯ್ಯ ಅಂತೇಳಿ. ಇದೇ ಊರಿನ ಗಜ್ಜಗನಹಳ್ಳಿ ಗ್ರಾಮದಲ್ಲಿ ವಾಸವಾಗಿದ್ದೀವಿ. ಇವತ್ತಿನ ದಿನ ನಮ್ಮ ಈ ಬುಡಕಟ್ಟು ಸಮುದಾಯದ ನಲಜರವಯ್ಯ ಸ್ವಾಮಿ.